ಆಮ್ಲಜನಕ ಹಾಕಿದ್ರು. ಅಲ್ಲಿಂದ ಮಗುವನ್ನ ಎತ್ಕೊಂಡು ಹೋದ್ರು. ಅವರಪ್ಪ ಬಹಳ ಕಷ್ಟಪಟ್ಟು ಬೋರ್ವೆಲ್ ಕೊರೆಸಿದ್ದ, ಬಹಳ ಕಷ್ಟಪಟ್ಟು. ನೋಡಿ, ತಾನು ಕೊರೆಸಿದಂಥ ಬೋರ್ವೆಲ್, ಆ ಬೋರ್ವೆಲ್ಲೇ ನನ್ನ ಮಗುವಿನ ಸಾವಿಗೆ ಕಂದಕ ಆಗಿಬಿಡುತ್ತೆ ಅಂತಂದ್ರೆ ಹೆಂಗನಿಸ್ಬೇಕು? ತನ್ನ ಕಂದನಿಗೆ ಕಂದಕ ಆಗ್ಬಿಡುತ್ತೆ, ಸಾವಿನ ಕಂದಕ ಆಗುತ್ತೆ ಅಂತ ಅನಿಸ್ತು ಅಂತಂದ್ರೆ ಅಪ್ಪನ ಮನಸ್ಥಿತಿ ಹೆಂಗಿರ್ಬೇಕು? ಬೆಳಗ್ಗೆ ಮಾತಾಡಕ್ಕಾಗ್ತಿಲ್ಲ ಅವರಪ್ಪನಿಗೆ, ಅಂತ ಸ್ಥಿತಿ. ಬೋರ್ವೆಲ್ ಕೊರೆಸೋದು ಯಾಕೆ ಹೇಳಿ? ಹೊಲ ಹಸರಾಗಬೇಕು ಅಂತ. ಮಗು ಇರೋದು ಯಾಕೆ? ಜೀವನ ಹಸರಾಗಬೇಕು ಅಂತ. ಈ ಕಡೆ ಹೊಲ ಹಸರಾಗೋದಿರ್ಲಿ, ಅದು ಜೀವನ ನುಂಗಿಬಿಟ್ರೆ, ಇವರು ಬದುಕೆ ಕತ್ಲಾಗ್ಬಿಟ್ರೆ ಏನ್ ಕತೆ? ಹೆಂಗಿತ್ತು ಆ ಸ್ಥಿತಿ? ಅಂತೂ ಇದು ಯಾವುದಕ್ಕೂ ಅವಕಾಶ ಕೊಡಲಿಲ್ಲ. ಬೋರ್ವೆಲಲ್ಲಿ ಜೀವಜಲ ಬಂತು. ಅದೇ ಬೋರ್ವೆಲ್ಗೆ ಬಿದ್ದಂಥ ಮಗು ಸಾವನ್ನ ಗೆದ್ದು ಹೊರಗಡೆ ಬಂತು. ಇದಪ್ಪ ಮಿರಾಕಲ್ ಅನ್ನೋದು, ಇದು ಪವಾಡ ಅನ್ನೋದು, ಇದು ವಿಸ್ಮಯ ಅಂತ ನಾವೇನು ಹೇಳ್ತೀವಲ್ಲ ಅದು ಇದೇ ನೋಡಿ. ನಿಜಕ್ಕೂ ಈ ಮಗು ನೋ ಡೌಟ್ ಸಾವನ್ನ ಗೆದ್ದು ಬಂದಂತಹ ಮಗು. ಈ ಹಡದ ಹೊಟ್ಟೆ ಎಷ್ಟು ತಣ್ಣಗಾಗಿರ್ಬೇಕು ಲೆಕ್ಕ ಹಾಕಿ. ಈಗ ಜೀವ ಬಂದಿದ್ದು ಬರೀ ಮಗುಗಲ್ಲ, ಅವರ ತಂದೆ ತಾಯಿಗಳಿಗೂ ಜೀವ ಬಂತು. ಜೊತೆಗೆ ಯಾರ್ಯಾರು ಪ್ರಾರ್ಥನೆ ಮಾಡಿದ್ರಲ್ಲ, ಆ ಪ್ರಾರ್ಥನೆ ಮಾಡಿದಂಥ ಮನಸ್ಸುಗಳಿಗೂ ಕೂಡ ಜೀವ ಬಂತು. Great, great.
Sir congratulation sir.
ಸ್ಥಳದಲ್ಲೇ ಎಮ್ ಎಲ್ ಎ ಕೂಡ ಇದ್ದರು, ನಿರಂತರವಾಗಿ ಅಲ್ಲೇ ಇದ್ದರು. ಬೆಳಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು ನಮಗೊಂದು ಭರವಸೆ ಇದೆ ಅನ್ನುವಂಥ ಮಾತು. ಆದರೆ ಒಂದು ಸಂಗತಿ, ಇದನ್ನು ಯಾರು ಪ್ಲಾನ್ ಮಾಡಿದ್ರಲ್ಲ, ಇದನ್ನು ಮಗು ಬಿದ್ದ ತಕ್ಷಣ ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಯಾಕಂದರೆ ಯಾಕಂದರೆ planning and implementation is very very important. ಎಲ್ಲಿ ಮಗು ಬಿದ್ದಿದೆ, ಎಷ್ಟು ದೂರದಲ್ಲಿ ಗುಂಡಿ ಕೊರಿತಾ ಇದ್ದಾರೆ, ಎಷ್ಟು ಆಳದಲ್ಲಿ ಕೊರಿತಾ ಇದ್ದಾರೆ, ಎಷ್ಟು ಆಳಕ್ಕೆ ಹೋಗಬೇಕು, ಕೆಳಗಡೆ ಆಳಕ್ಕೆ ಗುಂಡಿ ತೆಗೆದಾದ್ಮೇಲೆ ಮತ್ತೆ ಅಲ್ಲಿಂದ ಆ ಬೋರ್ವೆಲ್ ಏನಿದೆಯಲ್ಲ, ಆ ಬೋರ್ವೆಲ್ ತನಕ ಹೋಗ್ಬೇಕಲ್ಲ ಗುಂಡಿ, ಅಲ್ಲಿ ಹೋಗ್ಬೇಕಲ್ಲ, ಅಲ್ಲಿ ತನಕ ಕೊರ್ಕೊಂಡು ಹೋಗ್ಬೇಕಲ್ಲ. ಸಾಮಾನ್ಯ ಸಂಗತಿನ ಅದು. ಅದನ್ನ ಮಾಡಿದಂಥವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇದು ಅದ್ಭುತವಾದಂಥ ಪ್ಲಾನಿಂಗ್, ಅದ್ಭುತವಾದಂಥ ಇಂಪ್ಲಿಮೆಂಟೇಷನ್. ಇದು ಸಮಯ, ಸಂದರ್ಭ, ಸನ್ನಿವೇಶಗಳು ಹೆಂಗೆ ಕೂಡಿ ಬರ್ತವೆ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ಆ ಆ ಆ ಮಗುವನ್ನು ಕರ್ಕೊಂಡು ಹೋಗ್ತಿರೋಂಥದ್ದು ನಗು ಮಗು ನೋಡಿ. ಮಗು ಏನಾದರೂ ಎಡವಟ್ಟಾಗ್ಬಿಟ್ಟಿದ್ರೆ ನಗು ಇರ್ತಿರ್ಲಿಲ್ಲ, ಮಗುನೂ ಇರ್ತಿರ್ಲಿಲ್ಲ. ಮಗು ಸುರಕ್ಷಿತವಾಗಿ ಎದ್ದು ಬಂದಿರೋದ್ರಿಂದ ಮಗುನೂ ಇದೆ, ನಗುನೂ ಇದೆ. ಈ ಮಗು ನಗು ಇದೆಯಲ್ಲ, ಇದು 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 ಶಾಶ್ವತ. ಇದು ಈ ನಗು ಇದೆಯಲ್ಲ ಶಾಶ್ವತ ಇದು. ಯಾಕಂದ್ರೆ ಸಾವನ್ನ ಗೆದ್ದು ಬಂದಿರುವಂಥ ಮಗು ಇದು. ದೇವರು ಯಾವ್ಯಾವ ಸಂದರ್ಭದಲ್ಲಿ ಆ ಎಟರ್ನಲ್ ಪವರ್ ಅನ್ನುವಂಥದ್ದು ಇದೆಯಲ್ಲ, ಅದು ಯಾವ ಸಂದರ್ಭದಲ್ಲಿ ಯಾರ ಮುಖಾಂತರ ಹೇಗೆ ಕೈ ಹಿಡಿಯುತ್ತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ N D R F ತಂಡದ ಮುಖಾಂತರ, N D R F ಸದಸ್ಯರ ಮುಖಾಂತರ ಭಗವಂತನೇ ಬಂದು ಮಗುವನ್ನು ಕೈ ಹಿಡಿದು ಕಾಪಾಡಿದ್ದಾನೆ. ಯಾವುದೇ ಸಂದೇಹ ಇಲ್ಲ ಇಲ್ಲಿ. ಯಾಕಂದರೆ ಇದನ್ನು ಯಾರು ಪ್ಲಾನ್ ಮಾಡಿದ್ರಲ್ಲ ಅವನೇ ದೇವರು. ಆ ಪ್ಲಾನ್ ಮಾಡಿದ್ದನ್ನು ಯಾರು ಇಂಪ್ಲಿಮೆಂಟ್ ಮಾಡಿದ್ರಲ್ಲ ಅವರೇ ದೇವರುಗಳು. ದೇವರು ಅವರಿಗೆ ತಮ್ಮ ಶಕ್ತಿಯನ್ನು ಧಾರೆ ಎರೆದು ಇದನ್ನೆಲ್ಲವನ್ನೂ ಕೂಡ ಮಾಡಿಸ್ತಾ, ಇದೆಲ್ಲದರ ಜೊತೆಗೆ ಆ ಮಗುವಿನ ಆ ಮಗುವನ್ನು ರಕ್ಷಣೆ ಮಾಡಬೇಕು, ಮಗು ಬದುಕಬೇಕು ಅನ್ನುವಂಥ ಇಚ್ಛೆ ಅವಂದಾಗಿತ್ತು. ಮಗು ಇವರೆಲ್ಲರ ಪ್ರಯತ್ನದಿಂದ ಸುರಕ್ಷಿತವಾಗಿ ಎದ್ದು ಬಂದ.
ನಾನು ಹೇಳ್ತಾ ಇದ್ದೆ, ಬೆಳಗ್ಗೆ ಅವ್ರ ತಾಯಿ ಮಾತಾಡ್ತಾ ಹೇಳ್ತಾ ಇದ್ರು, ಹನ್ನೆರಡು ಗಂಟೆ ಆಯಿತು, ಹದಿನಾಲ್ಕು ಗಂಟೆ ಆಯಿತು, ನನ್ನ ಮಗ ಏನೂ ತಿಂದಿಲ್ಲ, ಹೆಂಗಿರಬೇಕು ಅಂತ. ಅಮ್ಮ ಯೋಚನೆ ಮಾಡೋದೇನು ಹೇಳಿ, ಅದನ್ನೇ ಹೆತ್ತ ಒಡಲಲ್ಲ, ಸಾಮಾನ್ಯ ಸಂಗತಿನ, ತನ್ನ ರಕ್ತವನ್ನು ಬಸ್ದಿರ್ತಾಳೆ ತಾಯಿ. ನಾನು ಹೇಳ್ತಾ ಇದ್ದೆ, ಹೆರಿಗೆ ಸಂದರ್ಭದಲ್ಲಿ ಅದೆಷ್ಟೋ ಮೂಳೆಗಳು ಮುರಿದಂಥ ನೋವಿದೆಯಲ್ಲ, ಆ ನೋವು ಏಕಕಾಲದಲ್ಲಾಗುತ್ತೆ, ಅದೆಲ್ಲವನ್ನೂ ಕೂಡ ಸಹಿಸ್ಕೊಂಡಿರ್ತಾಳೆ. ಮಗುವನ್ನು ತನ್ನ ಉದರದಲ್ಲಿ ಇಟ್ಕೊಂಡಿರ್ತಾಳೆ, ಮಗುವಿಗೆ ಜನ್ಮ ಕೊಡ್ತಾಳೆ, ಮಗುವನ್ನು ಹೇರ್ತಾಳೆ, ಹೋರ್ತಾಳೆ, ಬೆಳೆಸ್ತಾಳೆ, ಬಾಳಿಸ್ತಾಳೆ. ಅಂಥ ತಾಯಿ, ಆ ತಂದೆ ತಾಯಿಗಳಿಗೆ ಅದೆಷ್ಟು ನೋವಾಗಿರಬೇಕು. ಅವರಪ್ಪ ಅವರಪ್ಪನಿಗೆ ಅನಿಸ್ತಾ ಇತ್ತು, ನನ್ನ ಹೊಲದಲ್ಲಿ ನಾನು ಬೋರ್ವೆಲ್ ಹಾಕಿದ್ದೆ ತಪ್ಪಾಗ್ಬಿಡ್ತಾ ದೇವ್ರೆ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ. ಯಾಕಂದರೆ ಬೋರ್ವೆಲ್ ಹಾಕೋದು ಯಾಕೆ ಹೇಳಿ, ನಾನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಜೀವಜಲ ಬರಲಿ ಅಂತ. ಜೀವಜಲ ಬಂದೇನು ಮಾಡುತ್ತೆ? ಇಡೀ ಹೊಲವನ್ನು ಹಸಿರು ಮಾಡುತ್ತೆ. ಹೊಲ ಹಸಿರಾಗಿ ಬದುಕೇ ಏನಾದರೂ ಬರಡಾಗ್ಬಿಟ್ರೆ ತಗೊಂಡು ಏನು ಮಾಡ್ತೀರಿ ಅದನ್ನು? ಏನು ಮಾಡ್ಲಿಕ್ಕೆ ಸಾಧ್ಯ ತಗೊಂಡು? ಈಗ ನೋಡಿ, ಮಗು ಎದ್ದು ಬಂದಿದೆ, ಹೊಲವೂ ಹಸಿರಾಗುತ್ತೆ, ಇವ್ರ ಬದುಕು ಹಸಿರಾಗುತ್ತೆ, ಹಸನಾಗುತ್ತೆ, ಹಸಿರಾಗುತ್ತೆ, ಉಸಿರಾಗುತ್ತೆ. ಅದ್ಭುತ ಅದ್ಭುತ. ಕೆಲವೇ ಪ್ರಕರಣಗಳು, ವೆರಿ ವೆರಿ ರೇರ್, ರೇರ್ಲಿ ಇಂಥ ಸಂಗತಿಗಳನ್ನು ನಾವು ನೋಡ್ತೀವಿ ಜಗತ್ತಿನಾದ್ಯಂತ. ಸಾಮಾನ್ಯವಾಗಿ ಈ ಬೋರ್ವೆಲ್ ಒಳಗಡೆ ಬಿದ್ದಂಥ ಮಕ್ಕಳುಗಳು ಬದುಕಲ್ಲ, ಯಾಕಂದರೆ ಆ ಕಾರ್ಯಾಚರಣೆನೇ ಭಾಳ ಟಫ್, ಅದು ಬಹಳ ಕಷ್ಟ. ನಾನು ಹೇಳ್ತಾ ಇದ್ದೀನಿ, ಭೂಮಿನ ಕೊರೆದು ಅಲ್ಲಿದ್ದಂಥ ಬಂಡೆಗಳನ್ನು ಚೂರು ಮಾಡಿ ಅಲ್ಲಿಂದ ಮಗು ತೆಗೆಯೋದೇನು ಸಾಮಾನ್ಯ ಸಂಗತಿನ? ನಾವು ಕೇಳ್ತಾ ಇದ್ವಿ ಪುರಾಣದಲ್ಲಿ, ಭೀಮ ಬಿದ್ದಂಥ ಸಂದರ್ಭದಲ್ಲಿ ಬಂಡೆ ಚೂರಾಯ್ತಂತೆ ಅಂತ. ಆದ್ರೆ ಇದು ಹಂಗಲ್ಲ, ಇದು ತಾಯಿಯ ಗರ್ಭದಿಂದ ಬಂದಾದ್ಮೇಲೆ ಮತ್ತೆ ಬಂಡೆಯ ಗರ್ಭದಿಂದ ಹೊರಗಡೆ ಬಂದಂಥ ಮಗು ಇದು. ಸಾಮಾನ್ಯ ಸಂಗತಿನ ಇದು? ಸಾವನ್ನ ಗೆದ್ದು ಬಂದಂಥ ಮಗು ಇದು. ಅದ್ಭುತ, ಇದೊಂದು ಅದ್ಭುತವಾದಂಥ ಕಾರ್ಯಾಚರಣೆ.